ಎಲ್ರಿಗೂ ನಮಸ್ಕಾರ. ಇವತ್ತು ಗಣಿತ ತರಗತಿಯಲ್ಲಿ ಭಿನ್ನರಾಶಿಗಳ ಹೋಲಿಕೆ, ಏರಿಕೆ ಮತ್ತು ಇಳಿಕೆ ಕ್ರಮಗಳನ್ನು ಮಾಡೋದು ಹೇಗೆ ಅನ್ನುವಂಥದ್ದನ್ನು ನಾನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಭಿನ್ನರಾಶಿಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಹೋಲಿಕೆ ಮಾಡುವಂಥದ್ದು, ಅದು ಯಾವುದು ಚಿಕ್ಕದು ಯಾವುದು ದೊಡ್ಡದು ಅನ್ನುವಂಥದ್ದು ನಮಗೆ ಹೇಗೆ ತಿಳಿಯುತ್ತೆ? ಈಗ ಅಂಶ ಸಮವಾಗಿದ್ದಾಗ, ಏನು ಅಂಶ ಸಮವಾಗಿದೆ. ಈಗ ಆ ಮೂರನೇ ಐದಿದೆ, ಎಂಟನೇ ಐದಿದೆ, ಏಳನೇ ಐದಿದೆ, ನಾಲ್ಕನೇ ಐದಿದೆ. ಈಗ ಯಾವ್ದು ಚಿಕ್ಕದು ಯಾವ್ದು ದೊಡ್ಡದು ಅನ್ನೋದು ನಮಗೆ ಗೊತ್ತಾಗಬೇಕು. ಈಗ ಫಾರ್ ಎಕ್ಸಾಂಪಲ್ ಇದನ್ನು ಏರಿಕೆ ಕ್ರಮದಲ್ಲೋ ಅಥವಾ ಇಳಿಕೆ ಕ್ರಮದಲ್ಲೋ ಬರಿಬೇಕು ನಾವು. ಇಲ್ಲಿ ಅಂಶ ಏನಾಗಿದೆ? ಸಮವಾಗಿದೆ. ಇಲ್ಲಿ ಇರುವಂತ ನಾಲ್ಕು ಭಿನ್ನರಾಶಿಗಳಲ್ಲಿ ಅಂಶ ಸಮವಾಗಿದೆ, ಛೇದ ಏನಾಗಿದೆ? ಡಿಫ್ರೆಂಟ್ ಆಗಿದೆ, ಬೇರೆ ಬೇರೆ ಆಗಿದೆ. ಆಗ ಏನಾಗುತ್ತೆ ಅಂದ್ರೆ ಛೇದದಲ್ಲಿ ಯಾವುದು ಚಿಕ್ಕದಿರುತ್ತೋ ಅದೇ ದೊಡ್ಡದಾಗುತ್ತೆ, ಯಾವುದು ದೊಡ್ಡದಿರುತ್ತೋ ಅದೇ ಚಿಕ್ಕದಾಗುತ್ತೆ. ಇನ್ನೊಮ್ಮೆ ಹೇಳ್ತೇನೆ, ಅಂಶ ಸಮವಾಗಿದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರುತ್ತೋ ಅದೇ ದೊಡ್ಡದಾಗಿರುತ್ತೆ, ಯಾವುದು ದೊಡ್ಡದಾಗಿರುತ್ತೋ ಅದೇ ಚಿಕ್ಕದಾಗುತ್ತೆ. ಅಂದ್ರೆ ಇಲ್ಲಿ ಛೇದದಲ್ಲಿ ಮೂರಿದೆ, ಇಲ್ಲಿ ಎಂಟಿದೆ, ಇಲ್ಲಿ ಏಳಿದೆ, ಇಲ್ಲಿ ನಾಲ್ಕಿದೆ. ಹಾಗಾದ್ರೆ ಈ ನಾಲ್ಕು ಭಿನ್ನರಾಶಿಗಳಲ್ಲಿ ದೊಡ್ಡದು ಯಾವ್ದಾಗುತ್ತೆ ಅಂದ್ರೆ ಮೂರನೇ ಐದು ದೊಡ್ಡದಾಗುತ್ತೆ, ಚಿಕ್ಕದು ಯಾವ್ದಾಗುತ್ತೆ ಅಂದ್ರೆ ಎಂಟನೇ ಐದಾಗುತ್ತೆ. ಅಂದ್ರೆ ಅಂಶ ಸಮವಾಗಿದ್ದಾಗ ಅಂಶ ಸಮವಾಗಿದ್ದಾಗ ಅಂಶ ನೋಡಿ ಎಲ್ಲಾ ಒಂದು ಭಿನ್ನರಾಶಿಗಳು ಸಮವಾಗಿದೆ. ಅಂಶ ಸಮವಾಗಿದ್ದಂಥ ಸಂದರ್ಭದಲ್ಲಿ ಛೇದಗಳು ಬೇರೆ ಬೇರೆ ಇದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರುತ್ತೋ ಅದೇ ದೊಡ್ಡದು, ಯಾವುದು ದೊಡ್ಡದಿರುತ್ತೋ ಛೇದದಲ್ಲಿ ಅದೇ ಚಿಕ್ಕದು. ಸೊ ಇದರಲ್ಲಿ ಮೂರನೇ ಐದು ದೊಡ್ಡದು, ಎಂಟನೇ ಐದು ಏನಾಗುತ್ತೆ? ಚಿಕ್ಕದಾಗುತ್ತೆ. ಈಗ ನಾವು ಏರಿಕೆ ಕ್ರಮನೋ ಇಳಿಕೆ ಕ್ರಮದಲ್ಲೋ ಬರೀಬೇಕು. ಏರಿಕೆ ಕ್ರಮ ಅಂದಾಗ ನಮಗೆ ಗೊತ್ತು, ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನು ಬರ್ಕೊಳ್ತಾ ಹೋಗುವಂಥದ್ದು. ಇಲ್ಲಿ ಚಿಕ್ಕದು ಯಾವುದು ಆಗುತ್ತೆ? ಎಂಟನೇ ಐದಾಗುತ್ತೆ ಏರಿಕೆ ಬರೆಯೋದಾದ್ರೆ. ಇನ್ನ ಇಳಿಕೆ ಅಂದಾಗ ಏಳನೇ ಐದು ಆಗುತ್ತೆ, ಆಮೇಲೆ ಆಮೇಲೆ ನಾಲ್ಕನೇ ಐದಾಗುತ್ತೆ, ಆಮೇಲೆ ಮೂರನೇ ಐದಾಗುತ್ತೆ. ಇದು ಏರಿಕೆ ಕ್ರಮ. ಅಂದ್ರೆ ಚಿಕ್ಕ ಸಂಖ್ಯೆಯಿಂದ ನಾವು ದೊಡ್ಡ ಸಂಖ್ಯೆಯನ್ನ ಬರಿತಾ ಹೋದ್ವಿ. ಇದು ಯಾವಾಗ ಅಂಶ ಸಮವಾಗಿದ್ದಾಗ, ಛೇದದಲ್ಲಿ ಬೇರೆ ಬೇರೆ ಇದ್ದಂತ ಅಂಕಿಗಳು ಬೇರೆ ಬೇರೆ ಇದ್ದಂತ ಸಂದರ್ಭದಲ್ಲಿ ಏನಾಗುತ್ತೆ, ಅಂಶ ಛೇದದಲ್ಲಿ ಯಾವುದು ಚಿಕ್ಕದಿರುತ್ತೋ ಅದೇ ದೊಡ್ಡದು, ಛೇದದಲ್ಲಿ ಯಾವುದು ದೊಡ್ಡದಿರುತ್ತೋ ಅದೇ ಚಿಕ್ಕದು. ಇಳಿಕೆಯನ್ನ ಬರೆಯೋಣ. ಇಳಿಕೆಯಿಂದ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆ ಬರೆಯೋದು. ಇಲ್ಲಿ ಮೂರನೇ ಐದು ಏನಾಗುತ್ತೆ, ದೊಡ್ಡ ಸಂಖ್ಯೆ ಆಗುತ್ತೆ. ಆಮೇಲೆ ನಾಲ್ಕನೇ ಐದು, ಆಮೇಲೆ ಏಳನೇ ಐದು, ಆಮೇಲೆ ಎಂಟನೇ ಐದು. ಇದು ಈ ರೀತಿಯಾಗಿ ಮಾಡುವಂಥದ್ದು. ಮತ್ತೆ ಭಿನ್ನರಾಶಿಗಳನ್ನ ಹೋಲಿಕೆ ಮಾಡುವಂಥ ಸಂದರ್ಭದಲ್ಲಿ ನಾವು ಏನ್ ಮಾಡಬೇಕು ಅಂದ್ರೆ, ಯಾವಾಗ ಯಾವುದೇ ಎರಡು ಭಿನ್ನರಾಶಿಯನ್ನ ತೆಗೆದುಕೊಂಡಾಗ, ಈಗ ಎಂಟನೇ ಐದಿದೆ, ಎಂಟನೇ ಮೂರಿದೆ. ಈಗ ನಾನು ಸಾರಿ ಇದು ತಗೋಣ, ಐದನೇ ಎಂಟಿದೆ, ಸಾರಿ ಎಂಟನೇ ಐದಿದೆ, ಮೂರನೇ ಐದಿದೆ. ಇಲ್ಲಿ ಏನಾಗಿದೆ, ಅಂಶ ಸಮವಾಗಿದೆ, ಛೇದ ಬೇರೆ ಬೇರೆ ಇದೆ. ಅವಾಗಲೇ ನಾನು ಹೇಳ್ದಂಗೆ ಇಲ್ಲಿ ಮೂರಿದೆ, ಇಲ್ಲಿ ಎಂಟಿದೆ. ಭಿನ್ನರಾಶಿಗಳನ್ನಾಗ್ಲಿ ಯಾವುದೇ ಒಂದು ಅಂಕಿಗಳನ್ನ ಹೋಲಿಸ್ಬೇಕಾದ್ರೆ ಮೊದಲನೇ ಸಂಖ್ಯೆ ದೊಡ್ಡದಾಗಿದ್ದರೆ ಮೊದಲನೇ ಸಂಖ್ಯೆ ದೊಡ್ಡದಾಗಿದ್ರೆ ಅದಕ್ಕೆ ನಾವು ಯಾವಾಗಲೂ ಕೂಡ ದೊಡ್ಡ ಚಿಹ್ನೆಯನ್ನ ಹಾಕ್ಬೇಕು. ಇದು ದೊಡ್ಡ ಚಿಹ್ನೆ ಅಂದ್ರೆ ಎಡಗಡೆಗೆ ಬಾಯಿ ತೆರ್ಕೊಂಡಿದೆ ಅಂದ್ರೆ ಅದು ದೊಡ್ಡ ಚಿಹ್ನೆ, ಬಲಗಡೆಗೆ ಅದು ಬಾಯಿ ತೆರ್ಕೊಂಡಿದೆ ಅಂದ್ರೆ ಅದು ಚಿಕ್ಕ ಚಿಹ್ನೆ. ಎರಡೂ ಕಡೆ ಸಮವಾಗಿದ್ರೆ, ಎರಡೂ ಕಡೆ ಅಂಕಿಗಳು ಸಮವಾಗಿದ್ರೆ, ಭಿನ್ನರಾಶಿ ಆಗ್ಲಿ ಬೇರೆ ಸಂಖ್ಯೆಗಳಾಗ್ಲಿ ಸಮವಾಗಿದ್ರೆ ಅದು ಸಮ ಚಿಹ್ನೆ. ಈಗ ಎಂಟನೇ ಐದು ಚಿಕ್ಕ ಸಂಖ್ಯೆ ಆಗಿದೆ ಅಂದ್ರೆ ಹೋಲಿಕೆ ಮಾಡುವಂತ ಸಂದರ್ಭದಲ್ಲಿ ಮೊದಲನೇ ಸಂಖ್ಯೆ ಏನಾದರೂ ಚಿಕ್ಕದಾಗಿದ್ರೆ ಚಿಕ್ಕ ಚಿಹ್ನೆ ಹಾಕ್ಬೇಕು, ಮೊದಲನೇ ಸಂಖ್ಯೆ ಏನಾದರೂ ದೊಡ್ಡ ದೊಡ್ಡದಾಗಿದ್ರೆ ದೊಡ್ಡ ಚಿಹ್ನೆ ಹಾಕ್ಬೇಕು. ಇಲ್ಲಿ ಎಂಟನೇ ಐದು ಏನಾಗಿದೆ, ಚಿಕ್ಕದಾಗಿರೋದ್ರಿಂದ ನಾವೇನ್ ಮಾಡ್ಬೇಕು, ಚಿಕ್ಕ ಚಿಹ್ನೆಯನ್ನ ಹಾಕ್ಬೇಕು. ಇದು ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾವುದೇ ಸಂಖ್ಯೆಗಳನ್ನ ಹೋಲಿಸ್ಬೇಕಾದ್ರೆ ಮೊದಲನೇ ಸಂಖ್ಯೆ ದೊಡ್ಡದಾಗಿದ್ರೆ ದೊಡ್ಡ ಚಿಹ್ನೆಯನ್ನ ಹಾಕ್ಬೇಕು, ಅಂದ್ರೆ ಅಂದ್ರೆ ಹೆಚ್ಚು ಚಿಹ್ನೆಯನ್ನ ಹಾಕ್ಬೇಕು. ಮೊದಲನೇ ಸಂಖ್ಯೆ ಏನಾದರೂ ಚಿಕ್ಕದಾಗಿದ್ರೆ ಚಿಕ್ಕ ಚಿಹ್ನೆ ಅಥವಾ ಕಡಿಮೆ ಚಿಹ್ನೆಯನ್ನ ಹಾಕ್ಬೇಕು. ಇದಿಷ್ಟು ಅಂಶ ಸಮವಾಗಿದ್ದಾಗ ಆಯ್ತು. ಈಗ ಛೇದ ಸಮವಾಗಿದ್ದಾಗ ಹೇಗೆ ಅನ್ನೋದನ್ನ ನೋಡೋಣ. ಈಗ ಆರನೇ ಮೂರು, ಆರನೇ ಎಂಟು, ಆರನೇ ಹನ್ನೊಂದು, ಆರನೇ ಐದು ಅಂತ ಇದೆ.
ಇಲ್ಲೇನಾಗಿದೆ, ಛೇದ ಸಮವಾಗಿದೆ. ಛೇದ ಸಮವಾಗಿದ್ದಂಥ ಸಂದರ್ಭದಲ್ಲಿ ಈ ಅಂಶದಲ್ಲಿ ಬೇರೆ ಬೇರೆ ಇದ್ದಂಥ ಸಂದರ್ಭದಲ್ಲಿ ಅಂಕಿಗಳು, ಆಗ ಅಂಶದಲ್ಲಿ ಯಾವುದು ಚಿಕ್ಕದಿರುತ್ತೋ ಅದೇ ಚಿಕ್ಕದು, ಈ ಅಂಶದಲ್ಲಿ ಯಾವುದು ದೊಡ್ಡದಿರುತ್ತೋ ಅದೇ ದೊಡ್ಡದು. ಯಾವಾಗ ಅಂದ್ರೆ ಛೇದ ಸಮವಾಗಿದ್ದಾಗ. ಈಗ ಛೇದ ಸಮವಾಗಿದೆ, ಇದರಲ್ಲಿ ಯಾವುದು ದೊಡ್ಡದಿರೋದು ಅಂದ್ರೆ ಛೇದದ ಅಂಶದಲ್ಲಿ ಹನ್ನೊಂದು ದೊಡ್ಡದಾಗಿದೆ. ಛೇದ ಸಮವಾಗಿದೆ, ಅಂಶದಲ್ಲಿ ಹನ್ನೊಂದು ದೊಡ್ಡದಾಗಿದೆ. ಸೊ ಆರನೇ ಹನ್ನೊಂದು ದೊಡ್ಡದಾಗ್ತದೆ. ಇಲ್ಲಿ ಆರನೇ ಮೂರು ಏನಾಗ್ತದೆ, ಚಿಕ್ಕದಾಗ್ತದೆ. ಸೊ ಮೊದಲನೇ ಸಂಖ್ಯೆ ದೊಡ್ಡದಾಗಿರೋದ್ರಿಂದ ನಾವೇನ್ ಮಾಡ್ಬೇಕು, ದೊಡ್ಡ ಚಿಹ್ನೆಯನ್ನ ಹಾಕ್ಬೇಕು. ಇನ್ನು ಏರಿಕೆ ಕ್ರಮವನ್ನ ನೋಡಿದಾಗ ಬಹಳಷ್ಟು ಈಸಿಯಾಗಿ ಮಾಡ್ತೀವಿ. ಈಗ ನಮಗೆ ಗೊತ್ತಾಗುತ್ತೆ, ಓ ಛೇದ ಸಮವಾಗಿದೆ, ಛೇದ ಸಮವಾಗಿದೆ ಅಂದಂತ ಸಂದರ್ಭದಲ್ಲಿ ಯಾವ್ದು ಚಿಕ್ಕದಿರುತ್ತೋ ಅದೇ ಚಿಕ್ಕದು, ಯಾವ್ದು ದೊಡ್ಡದಿರುತ್ತೋ ಅದೇ ದೊಡ್ಡದು. ಸೊ ಆರನೇ ಮೂರು ಚಿಕ್ಕದಾಗ್ತದೆ, ನೆಕ್ಸ್ಟು ಆರನೇ ಐದು ಚಿಕ್ಕದಾಗ್ತದೆ, ಆಮೇಲೆ ಆರನೇ ಎಂಟು, ಆಮೇಲೆ ಆರನೇ ಹನ್ನೊಂದು. ಇನ್ನು ಇಳಿಕೆ ಕ್ರಮವನ್ನ ನೋಡೋದಾದ್ರೆ ಸೇಮ್ ಇದೇ ತರ ಆರನೇ ಹನ್ನೊಂದು, ಆರನೇ ಎಂಟು, ನೆಕ್ಸ್ಟ್ ಆರನೇ ಐದು, ನೆಕ್ಸ್ಟ್ ಆರನೇ ಮೂರು. ಇದು ಏರಿಕೆ ಮತ್ತು ಇಳಿಕೆ ಕ್ರಮಗಳನ್ನು ಬರೆಯುವ ರೀತಿ. ಅಂದ್ರೆ ಗೊತ್ತು, ಇದು ಚಿಕ್ಕದ್ರಿಂದ ದೊಡ್ಡದು ಬರೆದ್ವಿ, ಇಲ್ಲಿ ದೊಡ್ಡದ್ರಿಂದ ಚಿಕ್ಕದನ್ನ ಬರೆದ್ವಿ. ಇದು ಭಿನ್ನ ರಾಶಿಗಳ ಹೋಲಿಕೆ ಸಂಬಂಧಪಟ್ಟಂತೆ. ಇದು ಯಾವಾಗ ಅಂಶ ಸಮವಾಗಿದ್ದಾಗ, ಛೇದ ಸಮವಾಗಿದ್ದಾಗ ನಾವು ಮಾಡ್ತೀವಿ. ಹಾಗಾದ್ರೆ ಛೇದ ಅಂಶನೂ ಬೇರೆ ಇರುತ್ತೆ, ಛೇದನೂ ಬೇರೆ ಇರುತ್ತೆ. ಅವಾಗ ಏನ್ ಮಾಡ್ಬೇಕು? ಅವಾಗ ಏನ್ ಮಾಡ್ಬೇಕು ಅಂದ್ರೆ ಲಸಾಗುವನ್ನು ತೆಕ್ಕೋಬೇಕಾಗ್ತದೆ. ಲಸಾಗುವನ್ನು ತೆಕ್ಕೋಬಿಟ್ಟು ಏನ್ ಮಾಡ್ಬೇಕಾಗುತ್ತೆ, ಮಾಡ್ಬೇಕಾಗುತ್ತೆ ಅಂದ್ರೆ ಛೇದವನ್ನ ಸಮ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಮೂರನೇ ಎರಡು, ನಾಲ್ಕನೇ ಐದು, ಆ ಐದನೇ ಎರಡು, ಮತ್ತೊಂದು ಆರನೇ ಹತ್ತು ಅಂತ ಇದೆ. ಈಗ ಏನಾಗಿದೆ, ಯಾವ ದೊಡ್ಡದು ಯಾವ ಚಿಕ್ಕದು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಈಗ ಏನ್ ಮಾಡಬೇಕು, ಇಲ್ಲಿರುವಂತ ಛೇದವನ್ನ ಸಮ ಮಾಡ್ಕೋಬೇಕು. ಈಗ ಏನ್ ಮಾಡ್ಬೇಕು ಅಂದ್ರೆ ಈ ಮೂರು ನಾಲ್ಕು ಐದು ಆರುಗಳಿಗೆ ನಾವು ಲಸಾಗುವನ್ನ ತಗೋಬೇಕು. ಮೂರು ನಾಲ್ಕು ಐದು ಆರು ಇವಕ್ಕೆ ನಾವೇನ್ ಮಾಡ್ಬೇಕು, ಲಸಾಗುವನ್ನ ತಗೋಬೇಕು. ಈಗ ನೋಡಿ, ಇಲ್ಲಿ ಎರಡು ತಗೊಳ್ಳೋಣ, ಎರಡರಿಂದ ಮೂರು ಭಾಗ ಆಗಲ್ಲ, ಹಾಗೆ ತಗೊಳ್ಳೋಣ. ಎರಡು ಎರಡ್ಲಿ ನಾಲ್ಕು, ಐದನ್ನ ಹಾಗೆ ಇಟ್ಕೊಳ್ಳೋಣ, ಆರು ಭಾಗ ಆಗುತ್ತೆ, ಎರಡು ಮೂರ್ಲಿ ಆರು. ಈಗ ಮತ್ತೆ ನೋಡೋಣ, ಮೂರರಿಂದ ಹೋಗ್ತದೆ, ಮೂರು ಒಂದ್ಲ ಓಕೆ, ಎರಡನ್ನ ಹಾಗೆ ಇಟ್ಕೊಳ್ಳೋಣ, ಐದನ್ನ ಹಾಗೆ ಇಟ್ಕೊಳ್ಳೋಣ, ಮೂರು ಒಂದ್ಲ ಮೂರು. ಸೊ ಎರಡನ್ನ ಕೂಡ ಬಾಗ್ಸೋಣ, ಅವಿಭಾಜ್ಯ ಸಂಖ್ಯೆ ಮತ್ತೆ ಅದೇ ಬರುತ್ತೆ, ಅದ್ರ ಬಾಗ್ಸೋಣ.
ಮತ್ತೆ ಐದರಿಂದ ಭಾಗಿಸೋಣ. ಸೊ ಇಲ್ಲಿ ಈ ಅಪವರ್ತನಗಳನ್ನು ನಾವು ಗುಣಿಸ್ಕೊಳ್ಳೋಣ. ಎರಡು ಮೂರ್ಲಿ ಆರು, ಆರೇಳಿ ಹನ್ನೆರಡು, ಹನ್ನೆರಡು ಐದ್ಲಿ ಅರವತ್ತು. ಛೇದ ಏನಾಯ್ತು? ಸಮ ಆಯಿತು. ಎಲ್ಲದಕ್ಕೂ ಛೇದ ಸಮವಾದಾಗ ಅರವತ್ತು, ಅರವತ್ತನೇ ಈಗ ಮೂರಿಂದ ಅರವತ್ತು ಅಂದ್ರೆ ಮೂರು ಇಪ್ಪತ್ಲ, ಇಪ್ಪತ್ಲ ಅಂತ ಇಪ್ಪತ್ತೆರಡು ನಲವತ್ತಾಗುತ್ತೆ. ಇದು ನಾಲ್ಕು ಹದಿನೈದಲ, ಹದಿನೈದು ಐದು ಎಪ್ಪತ್ತೈದು ಆಗುತ್ತೆ. ನೆಕ್ಸ್ಟು ಐದು ಹನ್ನೆರಡ್ಲ, ಐದು ಹನ್ನೆರಡ್ಲ ಅಂದಾಗ ಹನ್ನೆರಡು ಎಳ್ಳಿ ಇಪ್ಪತ್ನಾಲ್ಕು ಆಗ್ತದೆ. ಅರವತ್ತನೇ ಇಪ್ಪತ್ನಾಲ್ಕು ಆಯಿತು. ಆರು ಹತ್ಲಿ ಅರವತ್ತು, ಆರು ಹತ್ಲಿ ಅಂದಾಗ ಹತ್ತು ಹತ್ಲಿ ನೂರಾಗುತ್ತೆ. ಸೊ ಇಲ್ಲಿ ನೋಡಿದ್ವಿ, ಮೂರು ಇಪ್ಪತ್ತಲಿಂದ ಇಪ್ಪತ್ತೆರಡು ನಲವತ್ತಾಯ್ತು. ಇಲ್ಲಿ ನಾಲ್ಕು ಹದಿನೈದ್ಲಿ ಅಂದಿದ್ವಿ, ಹದಿನೈದು ಐದ್ಲಿ ಎಪ್ಪತ್ತೈದು ಆಯ್ತು. ಐದು ಇಪ್ಪತ್ಲಿ ಐದು ಹನ್ನೆರಡ್ಲಿ ಹನ್ನೆರಡು ಎಳ್ಳಿ ಇಪ್ಪತ್ನಾಲ್ಕು ಆಯ್ತು. ಆರು ಹತ್ಲಿ ಅಂದಾಗ ಹತ್ತತ್ಲಿ ನೂರಾಯ್ತು. ಈಗ ಛೇದ ಸಮವಾಯ್ತು. ಛೇದ ಸಮವಾಗಿದ್ದಾಗ ಅಂಶದಲ್ಲಿ ಯಾವುದು ಚಿಕ್ಕದಿರುತ್ತೋ ಅದೇ ಚಿಕ್ಕದು, ಯಾವುದು ದೊಡ್ಡದಿರುತ್ತೋ ಅದೇ ದೊಡ್ಡದು. ಸೊ ಈಗ ನಾವು ಆರಾಮಾಗಿ ಏರಿಕೆ ಮತ್ತು ಇಳಿಕೆ ಕ್ರಮವನ್ನ ಮಾಡ್ಬೋದು. ಈಗ ಏರಿಕೆಯನ್ನು ನೋಡೋಣ. ಈಗ ನಮಗೆ ಗೊತ್ತಾಯ್ತು ಇದರಲ್ಲಿ ಚಿಕ್ಕದು ಯಾವುದು ಅಂದ್ರೆ ಅರವತ್ತನೇ ಇಪ್ಪತ್ನಾಲ್ಕು, ಅಂದ್ರೆ ಐದನೇ ಎರಡು ಚಿಕ್ಕದಾಯ್ತು. ಆಮೇಲೆ ಅರವತ್ತನೇ ನಲವತ್ತು ಅಂದಾಗ ಮೂರನೇ ಎರಡು ಆಯ್ತು. ಆಮೇಲೆ ಅರವತ್ತನೇ ಎಪ್ಪತ್ತೈದು ಅಂದ್ರೆ ನಾಲ್ಕನೇ ಐದು ಚಿಕ್ಕದಾಗ್ತದೆ. ಆಮೇಲೆ ಆರನೇ ಹತ್ತು. ಆಮೇಲೆ ಇಳಿಕೆ ಕ್ರಮವನ್ನ ನೋಡೋದಾದ್ರೆ ಸೇ ಇದನ್ನೇ ಏನ್ ಮಾಡೋದು, ಉಲ್ಟಾ ಬರೆಯುವಂಥದ್ದು. ಅಂದ್ರೆ ದೊಡ್ಡದ್ರಿಂದ ಚಿಕ್ಕದು. ಇಲ್ಲಿ ದೊಡ್ಡದು ಆರನೇ ಹತ್ತು, ಆಮೇಲೆ ನಾಲ್ಕನೇ ಐದು, ಆಮೇಲೆ ಮೂರನೇ ಎರಡು, ಆಮೇಲೆ ಐದನೇ ಎರಡು. ಸೊ ಐದನೇ ಎರಡು ಇದಾಗ್ತದೆ. ಸೊ ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಲಸಾಗವನ್ನ ಕಂಡಿಡ್ಕೊಬಿಟ್ಟು ಲಸಾಗವನ್ನ ಕಂಡ್ಕೊಂಡಿಟ್ಕೊಂಡು ಛೇದವನ್ನ ಸಮ ಮಾಡ್ಕೋಬೇಕು. ಆಗ ನಮಗೆ ಯಾವುದು ಚಿಕ್ಕದು ಯಾವುದು ದೊಡ್ಡದು ಅನ್ನೋಂಥದ್ದು ತಿಳಿದು ಬರುತ್ತೆ. ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಭಿನ್ನರಾಶಿಗಳನ್ನ ಹೋಲಿಕೆ ಮಾಡ್ಬೋದು. ಜೊತೆಗೆ ನಾವು ಸಮಾನ ಭಿನ್ನರಾಶಿಯನ್ನು ಕೂಡ ಮಾಡೋದ್ರ ಮುಖಾಂತರ ಏನ್ ಮಾಡ್ಬೋದು, ಛೇದವನ್ನ ಸಮ ಮಾಡ್ಕೋಬೋದು. ಈಗ ಇಲ್ಲಿ ಏನ್ ಮಾಡ್ಬೋದು, ಅಂದ್ರೆ ಇದನ್ನ ಅಂಶ ಮತ್ತು ಛೇದನ ಒಂದೇ ಸಂಖ್ಯೆಯಿಂದ ಗುಣಿಸ್ಕೊಬಿಟ್ಟು ಎಲ್ಲ ಛೇದಗಳನ್ನ ಏನ್ ಮಾಡ್ಬೋದು, ಸಮವಾಗಿ ಮಾಡ್ಕೋಬೋದು. ಇಲ್ಲಿ ಇದನ್ನ ನಾವೇನ್ ಮಾಡ್ಬೋದು, ಡೈರೆಕ್ಟ್ ಆಗಿ ಇಪ್ಪತ್ತರಿಂದ ಮಾಡ್ಕೋಬೇಕಾಯ್ತು. ಇದನ್ನ ಹದಿನೈದರಿಂದ, ಇದನ್ನ ಹನ್ನೆರಡರಿಂದ, ಆ ರೀತಿನೂ ಆಗುತ್ತೆ. ಅಂಶ ಮತ್ತು ಛೇದವನ್ನ ಒಂದೇ ಸಂಖ್ಯೆಯಿಂದ ಗುಣಿಸಿದಾಗ ಬರುವಂಥದ್ದನ್ನ ನಾವು ಸಮಾನ ಭಿನ್ನರಾಶಿ ಅಂತೇಳಿ ಕರಿತೇವೆ. ಇಲ್ಲಿ ಇಷ್ಟು ನಾವು ಫಸ್ಟ್ ಏನ್ ಮಾಡ್ಬೋದು, ಈಸಿಯಾಗಿ ಏನ್ ಮಾಡ್ಬೋದು, ಕಂಡುಹಿಡಿಬೋದು. ಯಾವ್ದ್ರ ಮುಖಾಂತರ? ಲಸಾಗುವನ್ನ ಕಂಡುಹಿಡ್ಕೋಬೇಕು. ಲಸಾಗುವನ್ನು ಕಂಡುಹಿಡ್ಕೊಂಡು ಆಮೇಲೆ ಏನ್ ಮಾಡ್ಬೋದು, ಯಾವುದು ದೊಡ್ಡದು ಯಾವುದು ಚಿಕ್ಕದು ಅನ್ನೋದನ್ನ ನಾವು ಕಂಡುಹಿಡಿಬೋದು. ಈ ರೀತಿಯಾಗಿ ಭಿನ್ನರಾಶಿಗಳನ್ನ ಹೋಲಿಸ್ಬೋದು. ಮತ್ತಷ್ಟು ವಿಚಾರಗಳನ್ನ ತಿಳಿಸ್ತೀನಿ ಮುಂದಿನ ತರಗತಿಯಲ್ಲಿ. ಅಲ್ಲಿವರೆಗೂ ನನ್ನ ಚಾನಲನ್ನು ತಪ್ಪದೆ ವೀಕ್ಷಿಸಿ. ಎಲ್ಲರಿಗೂ ಧನ್ಯವಾದಗಳು.